ಕರ್ಣಾಟಕ ಬ್ಯಾಂಕ್ ಹಾಗೂ ಯೂನಿವರ್ಸಲ್ ಸೋಂಪೋ ಜನರಲ್ ಇನ್ಶೂರೆನ್ಸ್ನ ಸಹಯೋಗದ ಕೆಬಿಎಲ್ ಸುರಕ್ಷಾ ಎಂಬ ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ನೋಂದಾಯಿಸಿಕೊಂಡಿದ್ದ ಲಕ್ಷ್ಮಣ್ ಗೌಡ ಅವರು ಕಳೆದ ಫೆಬ್ರವರಿ ತಿಂಗಳಲ್ಲಿ ಅಪಘಾತದಲ್ಲಿ ಅಸುನೀಗಿದ್ದು, ಅವರ ಮಗನಾದ ಉತ್ತಮ್ ಅವರಿಗೆ ವಿಮೆಯ ಹಣ ಹತ್ತು ಲಕ್ಷ ರೂಪಾಯಿಗಳನ್ನು ಸಂದಾಯ ಮಾಡಲಾಯಿತು. ಕೆಬಿಎಲ್ ಸುರಕ್ಷಾ, ಪಿಎಂಜೆಜೆವೈ, ಪಿಎಂಎಸ್ಬಿವೈ, ಅಟಲ್ ಪೆನ್ಷನ್ ಯೋಜನಾ, ಎನ್ಪಿಎಸ್ ಈ ರೀತಿಯ ಹಲವಾರು ಸಾಮಾಜಿಕ ಭದ್ರತಾ ಯೋಜನೆಗಳು ಕಡಿಮೆ ಪ್ರೀಮಿಯಂ ದರದಲ್ಲಿ ಕರ್ನಾಟಕ ಬ್ಯಾಂಕಿನ ಗ್ರಾಹಕರಿಗೆ ಲಭ್ಯವಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕರ್ನಾಟಕ ಬ್ಯಾಂಕ್ ಚಿಕ್ಕಮಗಳೂರು ಮುಖ್ಯ ಶಾಖೆಯ ಮುಖ್ಯ ವ್ಯವಸ್ಥಾಪಕರಾದ ಅಶೋಕ್ ಎಸ್ ತಿಳಿಸಿದರು.
ಕೆ ಬಿ ಎಲ್ ಸುರಕ್ಷಾ ಅನ್ನೋದು ಕರ್ನಾಟಕ ಬ್ಯಾಂಕ್ ಆ, ಗ್ರಾಹಕರಿಗೆ ಮಾತ್ರ ಇರುತ್ತೆ. ಸೊ ತುಂಬ ಕಮ್ಮಿ ಪ್ರೀಮಿಯಂನಲ್ಲಿ ನಾವು ಅಧಿಕ ಕವರೇಜನ್ನು ನಾವು ನಮ್ಮ ಗ್ರಾಹಕರಿಗೆ ಕೊಡ್ತೀವಿ. ಯಾಕಂದರೆ ಇದು ಐದು ಲಕ್ಷ ಮತ್ತು ಹತ್ತು ಲಕ್ಷದ ಎರಡು ಪ್ರಾಡಕ್ಟ್ ಇದೆ. ಸೊ ಪ್ರೀಮಿಯಮ್ ಕೂಡ ತುಂಬ ಕಮ್ಮಿ ಇರುತ್ತೆ. ಸೊ ಆಕ್ಸಿಡೆಂಟಲ್ ಅಥವಾ ಆಕಸ್ಮಿಕ ಸಾವುಗಳು ಆ, ಸಂಭವಿಸಿದಲ್ಲಿ ಅವರ ಫ್ಯಾಮಿಲಿಗೆ ಇದು ನೆರವಾಗುತ್ತೆ. ಎಲ್ಲರೂ ಸಹ ನಮ್ಮ ಗ್ರಾಹಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕಾಗಿದೆ.
ಯೂನಿವರ್ಸಲ್ ಸೋಂಪೋ ಜನರಲ್ ಇನ್ಶೂರೆನ್ಸ್ನ ಕ್ಲಸ್ಟರ್ ಮ್ಯಾನೇಜರ್ ಕೃಷ್ಣಮೂರ್ತಿ ಸಿ ಅವರು ಮಾತನಾಡಿ, ನಮ್ಮ ಬ್ಯಾಂಕಿನಲ್ಲಿ ಲಕ್ಷ್ಮಣ್ ಉಳಿತಾಯ ಖಾತೆ ಹೊಂದಿದ್ದು, ಅವರು ದುರಾದೃಷ್ಟವಶಾತ್ ಮೃತಪಟ್ಟಿದ್ದು, ಅವರು ನೋಂದಾಯಿಸಿದ್ದ ಕೆಬಿಎಲ್ ಸುರಕ್ಷಾ ವಿಮಾ ಪಾಲಿಸಿಯಿಂದ ಅವರು ಮೃತಪಟ್ಟ ನಂತರ ಅವರ ಕುಟುಂಬದವರಿಗೆ ಅವರ ವಿಮೆಯ ಹಣ ಖಾತೆಗೆ ಹತ್ತು ಲಕ್ಷ ರೂಪಾಯಿ ಜಮೆ ಮಾಡಲಾಗಿದ್ದು, ಆಕಸ್ಮಿಕದಲ್ಲಿ ಮೃತಪಟ್ಟ ಕುಟುಂಬದವರಿಗೆ ಅವರ ಭವಿಷ್ಯಕ್ಕೆ ತುಂಬಾ ಅನುಕೂಲವಾಗುತ್ತದೆ. ಸಾರ್ವಜನಿಕರು ತಮ್ಮ ಕುಟುಂಬದ ಆರ್ಥಿಕ ಭದ್ರತೆಯ ದೃಷ್ಟಿಯಿಂದ ವಿಮೆ ಪಾಲಿಸಿಯನ್ನ ಮಾಡಿಸಿಕೊಳ್ಳಿ ಎಂದು ಮಾತನಾಡಿದರು.
ನಮಗೊಂದು ಪ್ರಾಡಕ್ಟ್ ಇದೆ, ಅದು ಕೆ ಬಿ ಎಲ್ ಸುರಕ್ಷಾ ಅಂತ. ಅದು ಯೂನಿವರ್ಸಲ್ ಸೋಂಪೋ ಟೈಅಪ್ ಆಗಿ ಕರ್ನಾಟಕ ಬ್ಯಾಂಕ್ ಕಡೆಯಿಂದ ಟೈಅಪ್ ಆಗಿದೆ. ಕೆ ಬಿ ಎಲ್ ಸುರಕ್ಷಾ ಹೇಗಿದೆ ಅಂದರೆ, ಅದು ಪರ್ಸನಲ್ ಆಕ್ಸಿಡೆಂಟ್ ಪಾಲಿಸಿ. ಅದು ನಿಮಗೆ ಸಮ್ ಅಶ್ಯೂರ್ಡ್ ಫೈವ್ ಲ್ಯಾಕಿಂದ ಟೆನ್ ಲ್ಯಾಕ್ವರೆಗೂ ಇದೆ. ಅದು ಏಜ್ ಲಿಮಿಟ್ ನಿಮಗೆ ಏಯ್ಟೀನ್ ಟು ಏಯ್ಟಿ ಇಯರ್ಸ್ವರೆಗೂ ಕವರ್ ಇರುತ್ತೆ. ನಿಮಗೆ ಫೈವ್ ಲ್ಯಾಕಿಗೆ ನಿಮಗೆ ಓನ್ಲಿ ನಿಮಗೆ two hundred rupees per year ಆಗುತ್ತೆ. ಮತ್ತು ಟೆನ್ ಲ್ಯಾಕ್ಸಿಗೆ ನಿಮಗೆ three seventy two rupees per year ಆಗುತ್ತೆ. ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಆಕ್ಸಿಡೆಂಟಲ್ ಈ ಥರ ಏನಾದರೂ ಅನ್ ಅನ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಡೆತ್ ಆಯಿತು ಅಂದರೆ, ಒಂದು ಫ್ಯಾಮಿಲಿಗೆ ಬರ್ಡನ್ ಆಗಬಾರ್ದು ಅಂತ, ಒಂದು ಫ್ಯಾಮಿಲಿಗೆ ಸೇಫ್ಟಿ ಇರಲಿ ಅಂತ ಈ ಪಾಲಿಸಿನ ಮಾಡಿಸ್ಕೋಬೇಕು.
ಫಲಾನುಭವಿ ಉತ್ತಮ್ ಅವರು ಮಾತನಾಡಿ, ಕೆಬಿಎಲ್ ಸುರಕ್ಷಾ ಎಂಬುದು ಒಂದು ಉತ್ತಮವಾದ ವಿಮಾ ಯೋಜನೆಯಾಗಿದ್ದು, ಈ ಯೋಜನೆಯಿಂದ ನಾವು ಆರ್ಥಿಕವಾಗಿ ಸಂಕಷ್ಟಕ್ಕೀಡಾಗುವುದು ತಪ್ಪಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಈ ವಿಮೆಯನ್ನ ಮಾಡಿಸಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ನಮ್ಮ ತಂದೆಯವರು ಈ ಕರ್ನಾಟಕ ಬ್ಯಾಂಕಲ್ಲಿ ಕೆ ಬಿ ಎಸ್ ಸುರಕ್ಷಾ ಪಾಲಿಸಿ ಹೊಂದಿದ್ರು. ಆಕಸ್ಮಿಕವಾಗಿ ಫೆಬ್ರವರಿಲಿ ಆಕ್ಸಿಡೆಂಟಲ್ ಡೆತ್ ಆಗಿದ್ರಿಂದ ಇವತ್ತು ನಮಗೆ ಈ ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಎಲ್ಲ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಈ ಸುರಕ್ಷಾ ಮೆಂಬರ್ಸ್ ಸಹಾಯದಿಂದ ಆ, ಹತ್ತು ಲಕ್ಷ ಅಮೌಂಟನ್ನು ನಮಗೆ ಸಿಗೋಂಗೆ ಮಾಡಿದ್ದಾರೆ. ಇದು ನಮ್ಮ ಕುಟುಂಬಕ್ಕೆ ಭಾಳ ನೆರವಾಗುತ್ತೆ. ಜನಸಾಮಾನ್ಯರಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯಮಾಡಿ ನೀವು ಕೂಡ ಇಂಥ ಪಾಲಿಸಿಗಳನ್ನ ಹೊಂದಿದ್ರೆ ಯಾವಾಗ ಹೆಲ್ಪಿಗೆ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ದಯಮಾಡಿ ಎಲ್ಲರಲ್ಲೂ ಕೇಳ್ಕೊಳೋದು ಒಂದೇ ಮನವಿ, ಈ ಪಾಲಿಸಿನ ಹೊಂದಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಲಕ್ಷ ಇದೊಂದು ಇನ್ಶೂರೆನ್ಸ್ ಸ್ಕೀಮು ಎಲ್ಲಾ ವರ್ಗದ ಜನರಿಗೂ ಅನುಕೂಲ ಆಗುವ ಹಾಗೆ ನಮ್ಮ ಬ್ಯಾಂಕ್ನಲ್ಲಿ ಮಾಡಿದ್ದೇವೆ. ಇದನ್ನ ಇನ್ಶೂರೆನ್ಸ್ ಅನ್ನೋದು ಇವತ್ತು ಎಲ್ರಿಗೂ ಒಂಥರ ಒಂದು ನೀಡ್ ಫಾರ್ ಅನ್ ಅವರ್ ತರ ಆಗಿದೆ. ಸೊ ಯಾವಾಗ ಆಕಸ್ಮಿಕವಾಗಿ ಏನಾದ್ರೂ ಒಂದು ಅನಾನುಕೂಲಗಳಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ ಈಗಿನ ಜಮಾನದಲ್ಲಿ. ಹಾಗಾಗಿ ನಾನು ನಮ್ಮ ಎಲ್ಲ ಗ್ರಾಹಕರಲ್ಲಿ ಕೇಳ್ಕೊಳ್ಳೋದು ಏನಂತಂದ್ರೆ, ಆ, ಪ್ರತಿಯೊಬ್ಬರು ಕೂಡ ಕೆ ಬಿ ಎಸ್ ಸುರಕ್ಷಾ ಈ ಒಂದು ಕಡಿಮೆ ಪ್ರೀಮಿಯಂ ಮೊತ್ತದ ಒಂದು ಇನ್ಶೂರೆನ್ಸ್ ಅನ್ನ ಪ್ರತಿಯೊಬ್ಬರು ಮಾಡಿಸಿ, ನಿಮ್ಮ ಬದುಕಿನ ಭದ್ರತೆಗೆ, ಸುರಕ್ಷತೆಗೆ ಇದು ತುಂಬಾ ಸಹಾಯ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ಸಹಾಯಕ ವ್ಯವಸ್ಥಾಪಕರಾದ ಅಭಿಷೇಕ್ ಪೈ, ರಿಲೇಶನ್ಶಿಪ್ ಮ್ಯಾನೇಜರ್ ನಿಶ್ಚಿತ್ ಹಾಗೂ ಕರ್ನಾಟಕ ಬ್ಯಾಂಕಿನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.